ಅವರ ಹೆಸರನ್ನ ಕೇಳಿದ್ರೆ ಒಮ್ಮೆ ಸಲ್ಯೂಟ್ ಮಾಡಬೇಕು ಅಂತ ಅನಿಸುತ್ತೆ. ಅವರ ಹೆಸರನ್ನ ಕೇಳಿದ್ರೆ ಒಮ್ಮೆ ಎದೆ ಜಲ್ ಅಂತ ಅನಿಸುತ್ತೆ. ಯಾರಪ್ಪ ಈ ಒಂದು ಪ್ರಾಮಾಣಿಕ ಅಧಿಕಾರಿ ಅಂತ ನಾವು ನೋಡೋದಾದ್ರೆ, ಇತ್ತೀಚೆಗೆ ಕರ್ನಾಟಕದಲ್ಲಿ ರೇಣುಕಾಸ್ವಾಮಿ ಅನ್ನುವಂತಹ ಯುವಕನ ಹತ್ಯೆಯಾಗಿದೆ. ಆ ಒಂದು ಕೊಲೆಯಲ್ಲಿ ಇನ್ನೇನು ಅಪ್ರೂವರ್ಗಳು ಬಂದು ಸರೆಂಡರ್ ಆದ ತಕ್ಷಣ ಕೇಸ್ ಮುಗಿಸ್ಬೇಕು ಅನ್ನುವಂತಹ ಟೈಮ್ನಲ್ಲಿ ಇಡೀ ಕೇಸ್ಗೆ ಒಂದು ದೊಡ್ಡ ಮೆಗಾ ಟ್ವಿಸ್ಟ್ ಅನ್ನುವಂಥದ್ದು ಸಿಕ್ಕುತ್ತೆ. ಆ ಟ್ವಿಸ್ಟ್ ಸಿಕ್ಕಿದ್ದು ಯಾರಿಂದ ಅಂತ ಅಂದ್ರೆ ಅದು ಅವರೇ ಡಿ ಸಿ ಪಿ ಗಿರೀಶ್. ಡಿ ಸಿ ಪಿ ಗಿರೀಶ್ ಅವರ ಕಾರಣಕ್ಕೋಸ್ಕರ ಇಡೀ ಕೇಸು ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಪಡೆದುಕೊಂಡು ಇನ್ ಡೆಪ್ತ್ ಆಗಿ ಕೇಸನ್ನ ಇನ್ವೆಸ್ಟಿಗೇಷನ್ ಅನ್ನ ಮಾಡಲಿಕ್ಕೆ ಶುರುವಾಗುತ್ತೆ. ಆ ಒಂದು ಡಿ ಸಿ ಪಿ ಗಿರೀಶ್ ಅವರು ಯಾರು ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಡಿ ಸಿ ಪಿ ಗಿರೀಶ್ ಅವರು ಕರ್ನಾಟಕ ಕಂಡಂತ ಅತ್ಯಂತ ಪ್ರಾಮಾಣಿಕ ಮತ್ತು ಭ್ರಷ್ಟರ ಪಾಲಿನ ಸಿಂಹ ಅಂತಾನೆ ಕರೆಸ್ಕೊಂಡಿದ್ದಂಥ I P S Madhu Madhukar ಶೆಟ್ಟಿಯವರ ಒಂದು ಗರಡಿಯಲ್ಲಿ ಪಳಗ್ದವರು. ಇಬ್ಬರು ಕೂಡ ಲೋಕಾಯುಕ್ತದಲ್ಲಿ ಅಧಿಕಾರಿಗಳಾಗಿದ್ದಾಗ ಮುಟ್ಟೋಕೆ ಆಗಲ್ಲ ಅನ್ನುವಂತಹ ಒಂದು ಎತ್ತರದಲ್ಲಿದ್ದಂತಹ ಭ್ರಷ್ಟಾಚಾರ ಪ್ರಕರಣದಲ್ಲಿದ್ದಂತಹ ಜನಾರ್ದನ ರೆಡ್ಡಿಯವರ ಕೊರಳ ಪಟ್ಟಿಗೆ ಕೈಯನ್ನ ಹಾಕಿ ಎಳೆದುಕೊಂಡು ಬಂದಂಥದ್ದು ಮಧುಕರ್ ಶೆಟ್ಟಿ ಮತ್ತು ಡಿ ಸಿ ಪಿ ಗಿರೀಶ್. ಹಾಗೆಯೇ ಕರ್ನಾಟಕದ ಸಿ ಎಂ ಆಗಿದ್ದಂಥ ಯಡಿಯೂರಪ್ಪನವರನ್ನ ಕೂಡ ಬಂಧನ ಮಾಡಿದ್ದಂಥದ್ದು ಕೂಡ ಇದೇ ಡಿ ಸಿ ಪಿ ಗಿರೀಶ್. ಅಷ್ಟೇ ಅಲ್ಲದೆ ರಾಮನಗರದ ಎಸ್ ಪಿ ಆಗಿದ್ದಾಗ ಅಶ್ವಥ್ ನಾರಾಯಣ್ ಮತ್ತು ಡಿ ಕೆ ಸುರೇಶ್ ನಡುವೆ ವಾಗ್ವಾದ ನ- ಬಂದಾಗ ಒಂದು ಒಂದೇ ಒಂದು ಯಾವುದೇ ರೀತಿ ಇನ್ಸಿಡೆಂಟ್ ಆಗದೆ ಇರೋ ರೀತಿ ಅದನ್ನು ತಕ್ಷಣಕ್ಕೆ ತಡೆದು ನಿಲ್ಲಿಸಿದ್ದು ಅಂತಂದರೆ ಅದು ಡಿ ಸಿ ಪಿ ಗಿರೀಶ್. ಈ ಡಿ ಸಿ ಪಿ ಗಿರೀಶ್ ಅವರು ಯಾವಾಗ ರೇಣುಕಾಸ್ವಾಮಿಯ ಡೆಡ್ ಬಾಡಿ ಪತ್ತೆಯಾಗಿ ಒಂದಷ್ಟು ಅಪ್ರೂವರ್ಗಳು ಬಂದು ಒಪ್ಕೊಂಡು ಕೇಸ್ ಮುಗಿಸ್ಬೇಕು ಅಂತ ಅಲ್ಲಿನ ಠಾಣೆಯ ಪೊಲೀಸರು ಅಂದ್ಕೊಂಡಾಗ ಇವರು ಆ ಕೇಸ್ಗೆ ಎಂಟ್ರಿಯನ್ನು ಕೊಟ್ಟು ಇಡೀ ಕೇಸನ್ನು ಇನ್ಡೆಪ್ತ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ದೊಡ್ಡ ಪಾತ್ರ ಇದೆ ಅನ್ನುವಂಥದ್ದನ್ನು ಪತ್ತೆ ಹಚ್ಚಿ ದರ್ಶನ್ ಅಂತಹ ದೊಡ್ಡ ನಟನನ್ನೇ ಬಂಧಿಸ್ತಾರೆ. ನಿಜಕ್ಕೂ ಕೂಡ ಅವತ್ತಿನ ಬೆಳಿಗ್ಗೆ ದರ್ಶನ್ ಬಂಧನ ಅಂತ ಟಿವಿಯಲ್ಲಿ ನೋಡಿದಾಗ ನಮ್ಗೆಲ್ರಿಗೂ ಕೂಡ ಒಂದು ಕ್ಷಣ ನಾವೆಲ್ಲ ಬೆಚ್ಚಿ ಬೀಳ್ತೀವಿ. ಯಾಕೆ ಅಂತಂದ್ರೆ ದರ್ಶನ್ ಅಂತವ್ರನ್ನ ಹೇಗೆ ಬಂಧಿಸಿದ್ರು, ಯಾರು ಬಂಧಿಸಿದ್ರು ಅಂತ ನಾವು ನೋಡಿದಾಗ ಅದು ಅಲ್ಲಿ ಕೇಳಿ ಬಂದಂಥ ಹೆಸರೇ ಈ ಒಂದು ಡಿ ಸಿ ಪಿ ಗಿರೀಶ್. ಆ ಒಂದು ಡಿ ಸಿ ಪಿ ಗಿರೀಶ್ ಅವರು ಇತ್ತೀಚೆಗೆ ಒಂದು ಮಾತುಗಳನ್ನು ಕೂಡ ಅವರ ಕಲೀಗ್ಸ್ ಜೊತೆ ಹೇಳಿದ್ದಾರೆ. ಯಾರೋ ಒಬ್ಬ ಮಂತ್ರಿ ಪದೇ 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 ಅವರಿಗೆ ಫೋನ್ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನನ್ನ ಮಾವನೇ, ಸ್ವಂತ ಮಾವನೇ ಮಿನಿಸ್ಟರ್ ಆಗಿದ್ದಾರೆ, ಅವರೇ ನನಗೆ ಫೋನ್ ಮಾಡಲ್ಲ, ಕೇಸ್ ಏನಾಯ್ತು ಅಂತ ಕೇಳಲ್ಲ, ಇವ್ನು ಯಾವನೋ ಪದೇ ಪದೇ ನನಗೆ ಫೋನ್ ಮಾಡ್ತಾನೆ ಅಂತೇಳಿ ಅವರು ಅವರ ಮೇಲೆ ರೇಗ್ತಾರೆ. ಸ್ನೇಹಿತರೆ, ಈ ರೀತಿ ಯಾವುದೇ ರಾಜಕಾರಣಿಗಳು ಕೂಡ ಮುಲಾಜು ಕೊಡದೆ ಅವರು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಹ ಒಬ್ಬ ಕಟ್ಟರ್ ಅಧಿಕಾರಿ. ಅದರ ಜೊತೆಗೆ ಈ ಒಂದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಕೂಡ ಈ ಒಂದು ಕೇಸ್ಗೆ ಒಂದು ರೀತಿ ಸಿಂಹದಂತೆ ಬೆಂಗಾವಲಾಗಿ ನಿಂತ್ಕೊಂಡಿದ್ದಾರೆ. ಇಬ್ಬರು ಕೂಡ ಒಂದು ರೀತಿ ನಾವು ಹೆಸರಿಗೆ ತಕ್ಕಂತೆ ನಾವು ಏನು ಹೇಳ್ತೀವಲ್ಲ, ಹಿಂದಿನ ಕಾಲದಿಂದ ರಾಜ್ಯವನ್ನ ಜನರನ್ನ ಕಾಪಾಡಲಿಕ್ಕೆ ಕಟಿಬದ್ಧರಾಗಿದ್ದಂತಹ ಏನು ಬೇಡರು, ಅಲಗಲಿಯ ಬೇಡರಾಗಿರ್ಬೋದು, ಹಾಗೆ ಆ ಪಾಳೆಗಾರರಾಗಿರ್ಬೋದು, ರಾಜರಾಗಿರ್ಬೋದು, ಆಗಿನ ಕಾಲದಿಂದ ತಳವಾರರಾಗಿರ್ಬೋದು, ಒಟ್ಟು ಡಿಫೆನ್ಸ್ನ ವಿಚಾರದಲ್ಲಿ ಸದಾ ಮುಂದೆ ನಿಲ್ತಾ ಇದ್ದಂಥ ಈ ಬೇಡರ ಒಂದು ವಂಶಕ್ಕೆ ಸೇರಿದಂಥವ್ರು ಈ ಕಟ್ಟರ್ ಅಧಿಕಾರಿಗಳು. ಅವರ ಒಂದು ಆ ಮೈನಲ್ಲೇ ಆ ಒಂದು ಆ ಕಟ್ಟರ್ತನ ಅನ್ನುವಂಥದ್ದು ಬಂದಿರುತ್ತೆ. ಯಾರ ಮುಲಾಜಿಗೂ ಯಾವುದೇ ಕಾರಣಕ್ಕೂ ಈ ಒಂದು ತನಿಖೆ ಅನ್ನುವಂಥದ್ದು ಹಿಂದೆ ಮುಂದೆ ಆಗಬಾರ್ದು. ಈ ಒಂದು ಕೇಸ್ನಲ್ಲಿ ತಪ್ಪು ಮಾಡಿರುವಂತಹ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಯಾಕೆಂದರೆ ಯಾವುದೇ ವ್ಯಕ್ತಿ ಆಗಲಿ, ಯಾರೇ ಆಗಿರಲಿ, ಸಂವಿಧಾನ ಮತ್ತು ಕಾನೂನಿಗಿಂತ ದೊಡ್ಡವರಲ್ಲ. ಸೊ ಕಾನೂನು ಸಂವಿಧಾನ ಇತ್ತು, ಅದರ ಅಡಿಯಲ್ಲಿ ರೇಣುಕಾಸ್ವಾಮಿ ಮೇಲೆ ಕೇಸ್ ಮಾಡ್ಬೋದಿತ್ತು. ಅದನ್ನೆಲ್ಲ ಮೀರಿ ಅವರು ಕಾನೂನನ್ನು ಕೈಗೆ ತೆಗೆದುಕೊಂಡಿದ್ದಾರೆ. ಇಂತಹ ಒಂದು ಕೆಲಸವನ್ನ ದೊಡ್ಡ ವ್ಯಕ್ತಿಗಳಾಗಿದ್ದಂಥವ್ರು ಮಾಡಿದರೆ ನಾಲ್ಕಾರು ಜನ ಸಾಮಾನ್ಯ ಜನ ಇದರಿಂದ ಪ್ರೇರಣೆಯಾಗಿ ಇದನ್ನೇ ಮಾಡ್ತಾ ಸಮಾಜದಲ್ಲಿ ಮತ್ತಷ್ಟು ಒಂದು ರೀ ವಿಕೃತಿಯನ್ನ ಮೆರಿತಾ ಹೋಗ್ತಾರೆ. ಅದಕ್ಕೋಸ್ಕರ ತಪ್ಪು ಯಾರೇ ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗಲಿ, ತನಿಖೆ ಯಶಸ್ವಿ ಆಗಲಿ, ಅಧಿಕಾರಿಗಳಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.